ಕಾರವಾರ ನಗರದ ಟ್ಯಾಗೋರ್ ಕಡಲ ತೀರದಲ್ಲಿ ಹಾಳಾಗಿದ್ದ ಪ್ಯಾರಾಗೋಲ್ ವೀಕ್ಷಣಾ ಗೋಪುರ ಹಾಗೂ ಸಿಮೆಂಟ್ ಆಸನಗಳನ್ನು ದುರಸ್ತಿಗೊಳಿಸುವ ಕಾರ್ಯ ಆರಂಭವಾಗಿದೆ.
ಕಾರವಾರದ ರೋಟರಿ ಕ್ಲಬ್ನಿಂದ ಇಲ್ಲಿನ ಆರು ಪ್ಯಾರಾಗೋಲ್ ಹಾಗೂ ಒಂದು ವೀಕ್ಷಣಾ ಗೋಪುರಗಳ ಪುನರ್ ನಿರ್ಮಾಣ ಮಾಡಲಾಗುತ್ತಿದೆ. ಬಹಳ ವರ್ಷಗಳ ಹಿಂದೆ ಕಡಲ ತೀರದಲ್ಲಿ ನಿರ್ಮಿಸಲಾಗಿದ್ದ ಪ್ಯಾರಾಗೋಲ್ಗಳು ಶಿಥಿಲಾವಸ್ಥೆಗೆ ತಲುಪಿದ್ದವು. ಸಿಮೆಂಟ್ ಬೆಂಚ್ಗಳು ಮರಳಿನಲ್ಲಿ ಹುದುಗಿ ಹೋಗಿದ್ದರಿಂದ ಪ್ರವಾಸಿಗರಿಗೆ ಕುಳಿತು ವಿಶ್ರಾಂತಿ ಪಡೆಯಲು ಸೌಕರ್ಯವಿರಲಿಲ್ಲ. ಜೊತೆಗೆ ಪ್ರವಾಸಿಗರ ರಕ್ಷಣೆಗೆ ನಿರ್ಮಿಸಲಾಗಿದ್ದ ವೀಕ್ಷಣಾ ಗೋಪುರವು ಜೀರ್ಣಾವಸ್ಥೆಗೆ ಜಾರಿತ್ತು. ಇದರಿಂದ ಪ್ರವಾಸಿಗರು ಅನೇಕ ತೊಂದರೆ ಅನುಭವಿಸುತ್ತಿದ್ದರು. ವೀಕ್ಷಣಾ ಗೋಪುರ ಪುನರ್ ನಿರ್ಮಾಣವಾದ ಬಳಿಕ ಜೀವರಕ್ಷಕ ಸಿಬ್ಬಂದಿಗೂ ಹೆಚ್ಚು ಪರಿಣಾಮಕಾರಿ ಕಾರ್ಯಾಚರಣೆ ನಡೆಸಲು ಅನುಕೂಲವಾಗಲಿದೆ. ರೋಟರಿ ಕ್ಲಬ್ನಿಂದ ಆರು ಪ್ಯಾರಾಗೋಲ್ ಹಾಗೂ ಒಂದು ವೀಕ್ಷಣಾ ಗೋಪುರ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಉಳಿದ ಮೂಲಸೌಕರ್ಯಗಳ ದುರಸ್ತಿ ಹಾಗೂ ನವೀಕರಣಕ್ಕಾಗಿ ಜಿಲ್ಲಾಧಿಕಾರಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕಿ ಮಂಗಳಗೌರಿ ತಿಳಿಸಿದ್ದಾರೆ. Canara Plus News, Karwar.